ಸೇನೆಯ ಅಧ್ಯಕ್ಷರಾದಂಥ ಮಂಜಣ್ಣವರಿದ್ದಾರೆ. ನಮ್ಮ ಮೈಶುಗರ್ ಇವತ್ತು ಅಲ್ಲಿ ಶಾಲಾ ನಡೆಸ್ತಾ ಇರ್ತಕ್ಕಂಥ ಒಂದು ಮಂಡಳಿಯ ಹಳೆಯ ವಿದ್ಯಾರ್ಥಿ ವರಪ್ರಸಾದ್ ಅವರಿದ್ದಾರೆ, ಗಿರೀಶ್ ಅವರಿದ್ದಾರೆ, ಅವರು ಕೂಡ ಹಳೆಯ ವಿದ್ಯಾರ್ಥಿ.
ಗಿರೀಶ್.
ಅಲ್ಲಿ ಈಗ ಆ ಶಾಲೆ ನಡೆಸ್ತಾ ಇರ್ತಕ್ಕಂಥ ಒಂದು ಮಂಡಳಿಯಲ್ಲಿದ್ದಾರೆ. ಇವರು ನಮ್ಮ ತುಳಸಿಯವರು ತಮಗೆ ಗೊತ್ತಿದೆ. ವೇಣುಗೋಪಾಲ್ ಕಬ್ಬು ಬೆಳೆಗಾರರ ಒಕ್ಕೂಟದ ಅಧ್ಯಕ್ಷರಿದ್ದಾರೆ. ಆಲೇ ಒಂದು ಸುತ್ತಿನ ಹೋರಾಟ ಮಾಡಿದ್ದಾರೆ. ಅವರು ನಮ್ಮ ಸತ್ಯನಾರಾಯಣ ದೇವ್ ಅವರು ಅಲ್ಲಿಯ ಹಳೆಯ ಅಧಿಕಾರಿಗಳು. ಇವತ್ತು ಈ ಶಾಲೆ ನಡೆಸ್ತಾ ಇರ್ತಕ್ಕಂಥ ಆಡಳಿತ ಮಂಡಳಿಯಲ್ಲಿ ಜವಾಬ್ದಾರಿ ಹೊತ್ಕೊಂಡು ನಿಭಾಯಿಸ್ತಾ ಇದ್ದಾರೆ. ನಾನು ತಮ್ಮ ಮೂಲಕ ಮೈಶುಗರ್ ಶಾಲೆ ಹತ್ತೊಂಬತ್ತು ನೂರ ನಲವತ್ತ ಒಂಬತ್ತರಲ್ಲಿ ಪ್ರಾರಂಭವಾದಂಥ ಜಿಲ್ಲೆಯ ಮೊತ್ತ ಮೊದಲ ಶಾಲೆ, ಇಡೀ ಜಿಲ್ಲೆಗೆ ಮೊತ್ತ ಮೊದಲ ಶಾಲೆ ಅದು. ಇವತ್ತಿಗೂ ಮಂಡ್ಯ ಜಿಲ್ಲೆಯಲ್ಲಿ ಅನುದಾನ ಪಡೆಯುತ್ತಿರುವ ಎರಡೇ ಎರಡು ಆಂಗ್ಲ ಮಾಧ್ಯಮ ಶಾಲೆಗಳು ಇದ್ದರೆ ಒಂದು ಮೈಶುಗರ್ ಪ್ರೌಢಶಾಲೆ, ಮತ್ತೊಂದು ಕಾರ್ಮೆಲ್ ಕಾನ್ವೆಂಟ್. ಈ ಎರಡು ಕಡೆ ಮಾತ್ರ ಸರ್ಕಾರಿ ಅನುದಾನಿತ ಶಾಲೆಗಳು ನಡೀತಾ ಇದ್ದಾವೆ. ಅಲ್ಲಿಯ ಶಿಕ್ಷಕರ ನೇಮಕಾತಿ ಸರ್ಕಾರ ಮಾಡಿಕೊಡ್ತದೆ, ಅಲ್ಲಿಯ ಸಂಬಳವನ್ನು ಸರ್ಕಾರ ಕೊಡ್ತದೆ. ಮತ್ತು ಎಂಟು ಒಂಬತ್ತು ಹತ್ತು ಮೂರು ತರಗತಿಗಳು ಇವತ್ತು ಅಲ್ಲಿ ನಡೀತಾ ಇದ್ದಾವೆ. ಆ ಮೂರೂ ತರಗತಿಗಳಿಗೆ ಬನ್ನಿ, ಸ್ವರ್ಣ ಸುತ್ತದ ಬೇಕು ಅಂತ ಮೂರೂ ತರಗತಿಗಳಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳಿದ್ದಾರೆ. ಸ್ವಯಂ ಪ್ರೇರಣೆ ಬಂದು ಅಲ್ಲಿ ಪ್ರವೇಶ ಪಡಿತಾ ಇದ್ದಾರೆ. ಎಂಟನೇ ತರಗತಿಗೆ ಕನಿಷ್ಠ ಬೇಕಾಗಿರೋ ನಮಗೆ ಇಪ್ಪತ್ತು ಇಪ್ಪತ್ತೈದು ಮೂವತ್ತಕ್ಕಿಂತ ಹೆಚ್ಚು ಮಕ್ಕಳಿದ್ದಾರೆ. ಒಂಬತ್ತನೇ ತರಗತಿಯಲ್ಲೂ ಮೂವತ್ತಕ್ಕಿಂತ ಹೆಚ್ಚು ಮಕ್ಕಳಿದ್ದಾರೆ. ಹತ್ತನೇ ತರಗತಿಯಲ್ಲೂ ಮೂವತ್ತಕ್ಕಿಂತ ಹೆಚ್ಚು ಮಕ್ಕಳಿದ್ದಾರೆ. ಅದ್ರ ಜೊತೆಗೆ ಈ ಆಡಳಿತ ಮಂಡಳಿಯವರೆಲ್ಲ ಸೇರಿ ಒಂದು ಹೊಸ ಪೂರ್ವ ಪ್ರಾಥಮಿಕ ಮತ್ತು ಪ್ರಾಥಮಿಕ ಶಾಲೆಯನ್ನು ಕೂಡ ಪ್ರಾರಂಭ ಮಾಡಿದ್ದಾರೆ. ಎಲ್ ಕೆ ಜಿ ಇದೆ, ಯು ಕೆ ಜಿ ಇದೆ. ಒಂದರಿಂದ ನಾಲ್ಕು ತರಗತಿ, first standard, second standard, third standard, fourth ಸ್ಟ್ಯಾಂಡರ್ಡ್ವರೆಗೆ ಒಂದು ಹೊಸ ಕಟ್ಟಡವನ್ನು ಎಂಬತ್ತು ಲಕ್ಷ ಲಕ್ಷ ವೆಚ್ಚದಲ್ಲಿ ಕಟ್ಟಿದ್ದಾರೆ. ಮತ್ತು ಇನ್ನು ಹಳೆ ಕಟ್ಟಡವನ್ನು ಇವರು ಹಳೆ ವಿದ್ಯಾರ್ಥಿಗಳು ಕ್ರೋಢೀಕರಣ ಮಾಡಿದ್ದಾರೆ. ನನ್ನಂಥವರು ಕೂಡ ಅನುದಾನ ಕೊಟ್ಟು ಇಪ್ಪತ್ತೆಂಟು ಕೊಠಡಿಗಳಿಗೆ ಸುಸಜ್ಜಿತವಾಗಿದ್ದಾರೆ. ಈ ನಡುವೆ ಸಂಸದರು ಕೇಂದ್ರ ಸಚಿವರು ಕುಮಾರಸ್ವಾಮಿಯವರು ಮೊನ್ನೆ ನಡೆದಂಥ ಎಪ್ಪತ್ತೈದು ವರ್ಷಗಳನ್ನು ತುಂಬಿರ್ತಕ್ಕಂಥ ಈ ಶಾಲೆಯ ಅಮೃತೋತ್ಸವ ಕಾರ್ಯಕ್ರಮದಲ್ಲಿ ಒಂದು ಜವಾಬ್ದಾರಿನ ನೆಗ ಮೇಲೆ ಕುಮಾರಸ್ವಾಮಿಯವರು ಮತ್ತು ಸ್ವಾಮೀಜಿಯವರು ಹಾಕಿದ್ರು. ಈ ಶಾಲೆಯ ನವೀಕರಣಕ್ಕೆ ಮತ್ತು ಎಲ್ಲ ಸಂಪನ್ಮೂಲ ಮತ್ತು ಅಗತ್ಯಗಳು ಏನೇನು ಬೇಕು ಅನ್ನೋದ್ರ ಬಗ್ಗೆ ಒಂದು ಎಸ್ಟಿಮೇಟ್ ಮಾಡಿಸ್ಕೊಂಡು ತಗೊಂಡು ಬನ್ನಿ, ಎಷ್ಟೇ ಕೋಟಿ ಹಣ ಆದರೂ ನಾನು ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಈಗ ನಿರ್ಮಿತಿ ಕೇಂದ್ರದಿಂದ ಎಸ್ಟಿಮೇಟ್ ನಡೀತಾ ಇದೆ.
ಬಹುಶಃ ಇನ್ನು ಮೂರ್ನಾಲ್ಕು ದಿನಗಳಲ್ಲಿ ಆ ಎಸ್ಟಿಮೇಟ್ ತಗೊಂಡು ನಾನೇ ದೆಹಲಿಗೆ ಹೋಗ್ತೀನಿ. ಯಾಕಂದ್ರೆ ಈಗಾಗಲೇ ನಿಮ್ಗೆ ಗೊತ್ತಿದೆ, ರೈತ ಸಭಾಂಗಣ ನವೀಕರಣಕ್ಕೆ ನಾಲ್ಕು ಕೋಟಿ ಹದಿನೆಂಟು ಲಕ್ಷ ಹಣ ಬಂದಾಗಿದೆ. ಈಗ ಕಾರ್ಯಾರಂಭ ಮಾಡಬೇಕು. ಇದರ ಜವಾಬ್ದಾರಿಯನ್ನು ಇವತ್ತು ಕೇಂದ್ರ ಸಚಿವರು ಹೊತ್ತುಕೊಂಡಿದ್ದಾರೆ. ಅದ್ರ ಜೊತೆಗೆ ಈಗಾಗಲೇ ನಾನು ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಅಧಿಕಾರಿಗಳನ್ನು ಭೇಟಿ ಮಾಡಿದ್ದೇನೆ. ಅಲ್ಲಿ ಕನ್ನಡ ಮತ್ತು ಹಿಂದಿ ಶಿಕ್ಷಕರು ಬಿಟ್ಟರೆ ಉಳಿಕೆಯವರು ತಾತ್ಕಾಲಿಕವಾಗಿ ಟೀಚರ್, ಗೆಸ್ಟ್ ಟೀಚರ್ಸ್ ವರ್ಕ್ ಮಾಡ್ತಾ ಇದ್ದಾರೆ. ಇನ್ನು ಮೂರ್ನಾಲ್ಕು ದಿನಗಳಲ್ಲಿ ಹೆಚ್ಚುವರಿ ಶಿಕ್ಷಕರಿರ್ತಕ್ಕಂಥ ಸುಮಾರು ನಾಲ್ಕು ಜನ ಶಿಕ್ಷಕರನ್ನ ಈ ಅನುದಾನಿತ ಸರ್ಕಾರಕ್ಕೆ ಇಲಾಖೆಯೇ ವರ್ಗಾವಣೆ ಮಾಡಿಕೊಡ್ತಾ ಇದೆ. ಸಂಬಳ ಕೊಡೋ ಪ್ರಶ್ನೆ ಉದ್ಭವಿಸಲ್ಲ. ಆಮೇಲೂ ಖಾಲಿ ಬಿದ್ದರೆ ಅಡ್ವರ್ಟೈಸ್ಮೆಂಟ್ ಮಾಡಿ ಹೊಸ ಟೀಚರ್ಸ್ನ ನೇಮಕ ಮಾಡಿಕೊಳ್ಳುವಂಥ ಅವಕಾಶ ಈ ಆಡಳಿತ ಮಂಡಳಿಗಿದೆ. ಅದಕ್ಕೆ ಸಂಬಳವನ್ನು ಸರ್ಕಾರವೇ ಕೊಡ್ತದೆ. ಕಾರಣ ಇದು ಅನುದಾನಿತ ಶಾಲೆ. ಈ ಅನುದಾನಿತ ಶಾಲೆಯನ್ನು ಈಗ ಖಾಸಗಿಯವರು ವಹಿಸುವಂತ ಹುನ್ನಾರ ಪ್ರಾರಂಭ ಆಗಿದೆ. ಯಾರಿಂದ? ಇವತ್ತಿನ ಅಧ್ಯಕ್ಷರಿಂದ. ಅವರಿಗೆ ಖಾಸಗೀಕರಣ ಮಾಡುವ ಯಾವುದೇ ಅಧಿಕಾರ ಇಲ್ಲ. ಇದು ಸ್ಪಷ್ಟವಾಗಬೇಕು ನಿಮಗೆ. ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಿಗೆ ಯಾವುದೇ ಆಸ್ತಿಯನ್ನ ಖಾಸಗಿಯವರಿಗೆ ವಹಿಸಲಿಕ್ಕೆ ಅಧಿಕಾರ ಇಲ್ಲ. ಒಂದು ಉದಾಹರಣೆ ಹೇಳ್ತೇನೆ. ಅದು ಹದಿನಾಲ್ಕು ಎಕರೆ ವಿಸ್ತೀರ್ಣದಲ್ಲಿದೆ. ಇವತ್ತಿನ ಅಧ್ಯಕ್ಷರು ಕೇವಲ ವರ್ಷಕ್ಕೆ ಐವತ್ತು ಸಾವಿರ ಬಾಡಿಗೆ ಕೊಟ್ಟು ಒಬ್ಬರ ಕ್ರಿಕೆಟ್ ತರಬೇತಿಗೆ ಅಲ್ಲಿ ಆಟದ ಮೈದಾನ ಕೊಟ್ಟಿದ್ದಾರೆ. ಆತನಿಗೆ ಆ ತಿಂಗಳಿಗೆ ಆದಾಯ ಎಷ್ಟು? ಅರವತ್ತರಿಂದ ಎಪ್ಪತ್ತು ಮಕ್ಕಳು ಟ್ರೈನಿಂಗ್ ತಗೋತಾರೆ. ಎರಡೂವರೆಯಿಂದ ಮೂರು ಲಕ್ಷ ಆದಾಯ ಬರ್ತಾ ಇದೆ. ನಿಮ್ಮ ಐವತ್ತು ಸಾವಿರ ರೂಪಾಯಿಗೆ ವರ್ಷಕ್ಕೆ ಬಾಡಿಗೆ ಕೊಡೋ ಹೇಳಿದಾರೆ ಸ್ವಾಮಿ, ನೀವು ಎಷ್ಟು ಕಿಕ್ ಬ್ಯಾಕ್ ತಗೊಂಡಿದ್ರಿ? ಮೂರು ಎಕರೆ ಒಂದು ಕಲ್ಯಾಣ ಮಂಟಪ ಇದೆ. ಇವರ ಆತ್ಮೀಯ ಸ್ನೇಹಿತರಿಗೆ ಲೀಸು ಕೊಟ್ಟಿದ್ರು, ಕೊಡ್ತೀನಿ ಕೊಟ್ಟಿದ್ರು, ಬಾಡಿಗೆ ಕೊಟ್ಟಿದ್ರು ಅಂತ ಕೊಟ್ಟಿದ್ದಾರೋ, ನಾವು ಕೊಟ್ಬಿಡ್ತೀನಿ ಅಂತಾರೆ. ನಿಮ್ಗೆ ಕೊಡಕ್ಕೆ ಅಧಿಕಾರ ಕೊಟ್ಟವ್ರು ಯಾರು? ಅದಕ್ಕೆ ಎಷ್ಟು ಕಿಕ್ ಬ್ಯಾಕ್ ತಗೊಂಡಿದ್ರಿ, ಕಮಿಷನ್ ತಗೊಂಡಿದ್ರಿ? ಈ ಸಕ್ಕರೆ ಕಾರ್ಖಾನೆಯನ್ನ, ಈ ಕಂಪನಿಯನ್ನ ಖಾಸಗೀಕರಣ ಮಾಡಬೇಕು ಅಂತೇಳಿ ಸರ್ಕಾರ ಟೆಂಡರ್ ಕರೆದು ಬಿಟ್ಟಿದ್ರು, ಪಾಂಡವಪುರ ಮತ್ತು ಮೈಸೂರು ಕಾರ್ಖಾನೆ ಎರಡನ್ನು ಕಂಪನಿಯನ್ನು. ಆಗ ನಾನು ಸ್ವತಂತ್ರದಲ್ಲಿ ದೊಡ್ಡ ಹೋರಾಟವನ್ನು ಮಾಡಿದೆ. ಆ ಪುಸ್ತಕ ಇಲ್ಲಿ ತಂದಿದ್ದು ನಾನು ಏನೇನು ಹೋರಾಟ ಮಾಡಿದೆ ಅಂತೇಳಿ. ಇವತ್ತು ಈ ಸಕ್ಕರೆ ಕಾರ್ಖಾನೆಯ ಸರ್ಕಾರ ಜವಾಬ್ದಾರಿ ಇಲ್ಲದೆ ಈ ಸಕ್ಕರೆ ಕಾರ್ಖಾನೆಯಲ್ಲಿರುವಂಥ ಆಸ್ತಿ ಇನ್ಯಾವ ಸಕ್ಕರೆ ಕಾರ್ಖಾನೆಗೂ ಇಲ್ಲ. ಟೌನ್ ಹಾಲ್ ಎದುರುಗಡೆ ಒಂದು ಎಕರೆ ಆರು ಕುಂಟೆ ಜಮೀನಿದೆ, ನೂರಾರು ಕೋಟಿ ಬೆಲೆ ಬಾಳ್ತದೆ. ಸಾತ್ನೂರಲ್ಲಿ ನಲವತ್ತು ಎಕರೆ ಜಮೀನಿದೆ, ಸಾತ್ನೂರು ಫಾರಂ. ಕಾರ್ಖಾನೆ ಇರ್ತಕ್ಕಂಥ ಪ್ರದೇಶ ಒಂದು ನೂರ ಆರು ಎಕರೆ, ಏಳು ಎಕರೆ ಗುತ್ತಲಲ್ಲಿದೆ, ಕಮರ್ಷಿಯಲ್ ಜಾಗ ಇದೆ, ಶ್ರೀರಂಗಪಟ್ಟಣದಲ್ಲಿ ಜಾಗ ಇದೆ. ಅದಲ್ಲದೆ ನಾಲ್ಕಾರು ಹಳ್ಳಿಗಳಲ್ಲಿ ನಾಲ್ಕು ಐದು ಆರು ಎಕರೆ ಇದೆ, ಮೂರು ಕಲ್ಯಾಣ ಮಂಟಪಗಳಿದ್ದಾವೆ. ನೀವು ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರ ಜವಾಬ್ದಾರಿ ಕಬ್ಬು ತರಿಸಿ ನುರ್ಸೋದಷ್ಟೇ. ಇದರ ಆಸ್ತಿಯನ್ನು ಪರಭಾರೆ ಮಾಡೋಕ್ಕೆ ನಿಮ್ಗೆ ಯಾವ ಅಧಿಕಾರ ಕೊಟ್ಟಿಲ್ಲ.
ಹಿಂದೆ ಇದೇ ನಮ್ಮ ಜಿಲ್ಲೆ ಉಸ್ತುವಾರಿ ಸಚಿವ ಚಂದ್ರಸ್ವಾಮಿ ಅವರು ಹೇಳಿದ್ರು, ಏನಾದರೂ ಯಾರಿಗಾರು ಒಂದು ಸರ್ಕಾರದ ಆಸ್ತಿಯನ್ನು ಲೀಸಿಗೆ ಕೊಡ್ತೀವಿ ಅಂದರೆ ಅದು ಖಾಸಗೀಕರಣ ಮಾಡ್ದಂಗೆ, ಅದು ಖಾಸಗಿ ಸ್ವತ್ತಾಗುವ ಎಲ್ಲ ಲಕ್ಷಣಗಳು ಇರ್ತವೆ ಅಂತ ಅವರೇ ಹೇಳಿದ್ರು. ಈಗ ನಿಮ್ಮ ಅಧ್ಯಕ್ಷ ಏನು ಮಾಡ್ತಾ ಇದ್ದಾರೆ ಸ್ವಾಮಿ? ಈಗಾಗಲೇ ಈ ಎಲ್ಲ ಎರಡು ಮೂರು ಪ್ರಕರಣಗಳಲ್ಲಿ ಖಾಸಗಿ ಕೊಟ್ಟಿದ್ದೀರಲ್ಲ, ಎಷ್ಟು ಕಮಿಷನ್ ತಗೊಂಡಿದ್ರಿ, ಎಷ್ಟು ಕಿಕ್ ಬ್ಯಾಕ್ ತಗೊಂಡಿದ್ರಿ? ನಿಮ್ಮ ಕೈಲಿ ಆಗದ್ರೆ ಬಿಟ್ಬಿಡಿ, ಒಂದು ಆಡಳಿತ ಮಂಡಳಿನ ನಡ್ಸ್ಕೊಂಡು ಹೋಗುತ್ತೆ. ಸರ್ಕಾರ ಇದ್ದ ಶಿಕ್ಷಕರ ನೇಮಕ ಮಾಡ್ತದೆ. ನಿಮ್ಮನ್ನ ಖಾಸಗೀಕರಣ ಮಾಡಲಿಕ್ಕೆ ನಿಮ್ಗೆ ಅಧಿಕಾರವೇ ಇಲ್ಲ. ಯಾವುದೇ ಆಸ್ತಿಯನ್ನ ಖಾಸಗಿ ಪರಿಮಾಣ ಮಾಡಲಿಕ್ಕೆ ಇವತ್ತಿನ ಈ ಅಧ್ಯಕ್ಷರಿಗೆ ಅಧಿಕಾರ ಇಲ್ಲ, ಆಡಳಿತ ಮಂಡಳಿಗೂ ಇಲ್ಲ. ಅದು ಸರ್ಕಾರದ ಕಂಪನಿ, ಸರ್ಕಾರದ ಜವಾಬ್ದಾರಿ, ಸರ್ಕಾರ ನಿರ್ಣಯ ಮಾಡಬೇಕು. ಹೇಳಿ ಕೇಳಿ ಇದು ಅನುದಾನಿತ ಶಾಲೆ, ಶಿಕ್ಷಕರ ಸರ್ಕಾರವೇ ನೇಮಕಾತಿ ಮಾಡ್ತದೆ. ಈಗಾಗಲೇ ಐದು ಶಾಲೆ ಶಾಲೆ ವೈಂಡಪ್ ಆಗಿದೆ. ನಾಲ್ಕು ಜನ ಶಿಕ್ಷಕರನ್ನ ಈಗಾಗಲೇ ಪುಟಪ್ ಮಾಡಿದ್ದಾರೆ. ನಾನೇ ಬಿ ಒಂದು ರಿಪೋರ್ಟ್ ತೋರಿಸಿದ್ದೀನಿ. ನಾಳೆ ನಾಡದಲ್ಲಿ ಶಿಕ್ಷಕರನ್ನು ಕೂಡ ಕಾಯಮಾಗಿ ಎಲ್ಲ ಆಗ್ತಾ ಇದ್ದಾರೆ. ನನ್ನ ಮನವಿ, ನೀವೇನಾದರೂ ಖಾಸಗಿಯವರಿಗೆ ಏನೋ ಒಂದು ಪೈಸೆ ಇಲ್ಲದೆ ವಹಿಸ್ಬಿಡ್ತಾರಂತೆ. ಹದಿನಾಲ್ಕು ಎಕರೆ ಜಮೀನು, ಇಪ್ಪತ್ತೆಂಟು ಕೋಟಿಗಳ ಕಟ್ಟಡ, ಕೋಟಿ ಕೋಟಿ ಆಸ್ತಿ ಬೆಳೆಯೋದನ್ನ ಯಾರಿಗೋ ಖಾಸಗಿಗೆ ವಹಿಸ್ಬಿಡ್ತಾರಂತೆ. ಹದಿನೈದು ವರ್ಷಗಳಿಂದ ಈ ಕ್ಷೇಮಾಭಿವೃದ್ಧಿ ಟ್ರಸ್ಟ್ನ ಮೀಟಿಂಗೇ ಮಾಡಿರಲಿಲ್ಲ. ಇವ್ರು ಬಂದ್ಮೇಲೆ ಮೂರು ಮೀಟಿಂಗ್ ಮಾಡಿದ್ದಾರೆ. ಯಾಕೆ? ಕಮಿಷನ್ಗೆ, ದಂಧೆಗೆ. ನಿಮ್ಗೆ ಅಧಿಕಾರ ಇಲ್ಲ. ಯಾವ ಕಾರಣಕ್ಕೂ ಶಾಲೆಯನ್ನು ಖಾಸಗಿ ಪರಭಾರೆ ಮಾಡಬಾರ್ದು. ಒಂದು ವೇಳೆ ಮಾಡಿದ್ರೆ ನಿಮ್ಮ ರಾಜೀನಾಮೆಗೆ ಹೋರಾಟ ಪ್ರಾರಂಭ ಮಾಡ ಮಾಡಬೇಕಾಗುತ್ತೆ. ಇಲ್ಲ ನಿಮ್ಮ ಕೈಯಲ್ಲಿ ಆಗಲಿಲ್ಲ, ಈಗಾಗಲೇ ರಾಜೀನಾಮೆ ಕೊಡಿ. ನೀವು ನಿಮ್ಮ ಸಕ್ಕರೆ ನುರ್ಸುರಿ ರೈತರ ಕಷ್ಟ ಕೇಳ್ರಿ ಅಂತ ಹೇಳಿರೋದು. ಇಲ್ಲಿ ಸಾವಿರಾರು ಜನ ಷೇರುದಾರ ರೈತರಿದ್ದಾರೆ, ಅವರ ಆಸ್ತಿ ಇದು, ಸರ್ಕಾರದ ಆಸ್ತಿ ಇದು. ನೀವು ಏಕಾಏಕಿಯಾಗಿ ಈ ನೂರಾರು ಕೋಟಿ ಬೆಲೆ ಬಾಳ್ತಕ್ಕಂಥ ಆಸ್ತಿಯನ್ನ ಬೇರೆಯವರಿಗೆ ಪರಭಾರೆ ಮಾಡಲಿಕ್ಕೆ ನೀವು ವಹಿಸ್ಕೊಡ್ಲಿಕ್ಕೆ ಅಧಿಕಾರ ನಿಮಗಿಲ್ಲ. ನಿಮ್ಮದು ಬರೀ ಆ ಸಕ್ಕರೆ ಕಾರ್ಖಾನೆ ನಡೆಸೋ ಜವಾಬ್ದಾರಿ ಅಷ್ಟೇ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು ಅನ್ನುವಂಥ ಎಚ್ಚರಿಕೆಯನ್ನು ಈ ಮೂಲಕ ಈ ಜಿಲ್ಲೆಯ ಜನರ ಪರವಾಗಿ ನೀಡ್ತಾ ಇದ್ದೇನೆ. ಯಾಕೆಂದ್ರೆ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಬಿ ಜಿ ದಾಸೇಗೌಡರು ಈ ಶಾಲೆಯನ್ನು ಪ್ರಾರಂಭ ಮಾಡಿದರು. ಇವತ್ತು ಒಂದು ಕಡೆ I T I college ಯಶಸ್ವಿ ನಡೀತಾ ಇದೆ, ಈ ಶಾಲೆಯೂ ಯಶಸ್ವಿ ನಡೀತಾ ಇದೆ. ಮತ್ತು ಪ್ರಾಥಮಿಕ, ಪೂರ್ವ ಪ್ರಾಥಮಿಕ ಪ್ರಾಥಮಿಕ ಶಾಲೆಯೂ ಕೂಡ ಈಗ ಪ್ರಾರಂಭ ಮಾಡಿದ್ದಾರೆ. ಒಂದು ಕೋಟಿ ಇಪ್ಪತ್ತು ಲಕ್ಷ ಖರ್ಚು ಮಾಡಿದ್ದಾರೆ ಒಟ್ಟು. ಹಳೆ ಬಿಲ್ಡಿಂಗ್ಗೆ ನಲವತ್ತು ಲಕ್ಷ, ಹೊಸ ಬಿಲ್ಡಿಂಗ್ ಎಂಬತ್ತು ಲಕ್ಷ. ಈ ಕುಮಾರಸ್ವಾಮಿ ಅವರು ಐದಾರು ಕೋಟಿ ಹಣ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ ಸಿ ಆರ್ ಎಫ್ ಫಂಡಲ್ಲಿ. ಹೀಗಿರುವಾಗ ನೀವು ಖಾಸಗಿಯವರಿಗೆ ಏನೂ ಇಲ್ಲದೆ, ಒಂದು ಪೈಸೆನೂ ಇಲ್ಲದೆ ಪರಭಾರೆ ಮಾಡಬೇಕು ಅಂತ ಹೊರಟಿದ್ರಲ್ಲ, ಏನಿದ್ರು ಹುನ್ನಾರ? ನಿಮ್ಮ ಅಧಿಕಾರ ವ್ಯಾಪ್ತಿಯಲ್ಲೇ ಇಲ್ಲದೆ ಇರ್ತಕ್ಕಂಥದ್ದು ಯಾಕೆ ಮಾಡಿಕೊಟ್ಟಿದ್ರಿ? ಹೀಗೆ ನೀವು ನಡೆಯೋದಾದ್ರೆ ನೀವು ಕೂಡಲೇ ರಾಜೀನಾಮೆ ಕೊಡಬೇಕು ಅನ್ನೋಂಥ ಹೋರಾಟಕ್ಕೆ, ಆಗ್ರಹಕ್ಕೆ ನಾವು ಬೀದಿಗಿಳಿಬೇಕಾಗ್ತದೆ. ಇಡೀ ಜಿಲ್ಲೆಯ ಜನ ನಿಮ್ಮ ಮೇಲೆ ತಿರುಗಿ ಬೀಳ್ತೇವೆ. ಚಲೋ ಸ್ವಾಮಿಯರೇ, ನೀವು ಆಡಿದ ಮಾತು ಏನಾಯ್ತು? ಯಾರಿಗಾದ್ರೂ ಖಾಸಗಿ ವಹಿಸೋದು ಅಂದ್ರೆ ಅದು ಖಾಸಗೀಕರಣ ಆದಂಗೆ ಅಂತ ಹೇಳಿ ನೀವೇ ಹೇಳಿದ್ರಿ ಅಂತ ಸ್ವಾಮಿ.
ಸಕ್ಕರೆ ಕಾರ್ಖಾನೆ ನಮ್ಮ ಸರ್ಕಾರ ಬಂದ್ಬಿಡ್ಲಿ, ಈ ಕಾರ್ಖಾನೆಯನ್ನು ಸುಸಜ್ಜಿತ ಕಾರ್ಖಾನೆಯಾಗಿ ಮಾಡ್ತೇನೆ, ಅದಕ್ಕೆಲ್ಲ ಸಂಪನ್ಮೂಲ ತಂದು ಕೊಡ್ತಾನೆ, ಮಾದರಿ ಕಾರ್ಖಾನೆಯಾಗಿ ರೂಪಿಸ್ತೇವೆ, ಸರ್ಕಾರ ಜವಾಬ್ದಾರಿ ನಡೆಸ್ತೀವಿ ಅಂದ್ರಲ್ಲ. ಈಗ ನಿಮ್ಮ ಅಧ್ಯಕ್ಷ ಏನ್ ಮಾಡ್ತಾ ಇದ್ದಾರೆ ಸ್ವಾಮಿ? ಆಲೆ ಎರಡು ಎರಡು ಜನಕ್ಕೆ ಒಂದು ಕ್ರಿಕೆಟ್ನವ್ರಿಗೆ ಬರೀ ಐವತ್ತು ಸಾವಿರ ಕೋರ್ಸು ಕೊಟ್ಟವ್ರೆ, ಐದು ಎಕರೆ ಜಮೀನ. ಇನ್ನೊಂದು ಕಲ್ಯಾಣ ಮಂಟಪವನ್ನ ಅದೆಷ್ಟು ಕೊಟ್ಟಿದ್ರು ಗೊತ್ತಿಲ್ಲ, ಮೂರು ಎಕರೆ ಜಮೀನಿನಲ್ಲಿದೆ. ಯಾರಿಗೋ ಅವರ ಸ್ನೇಹಿತರು ವಹಿಸ್ಕೊಂಡು ವಹಿಸ್ಕೊಟ್ಟಿದ್ದಾರೆ. ಯಾರು ಇವ್ರಿಗೆ ಅಧಿಕಾರ ಕೊಟ್ಟವರು? ಈಗಾಗಲೇ ಅವ್ರಿಗೆ ನೋಟಿಸ್ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ಒಂದು ಕಡೆ ಕಾನೂನು ಹೋರಾಟವನ್ನು ಮಾಡ್ತೇವೆ, ಒಂದು ಕಡೆ ಬೀದಿಗಿಳಿದು ಹೋರಾಟ ಮಾಡ್ತೇವೆ. ಮೇನ್ ಇವರ ರಾಜೀನಾಮೆಗೂ ಹೋರಾಟ ಮಾಡಬೇಕಾಗತ್ತೆ.
ಕ್ರಿಕೆಟ್ದು ಎಷ್ಟಕ್ಕೆ ಸರ್ ಕೊಟ್ಟರು?
ಬರೀ ವರ್ಷಕ್ಕೆ ಐವತ್ತು ಸಾವಿರ ಕೊಟ್ಟವ್ರೆ. ಅಲ್ಲಿ ಒಂದು ಹುಡುಗನಿಗೆ ತಿಂಗಳು ಮೂರು ಸಾವಿರ, ಎಪ್ಪತ್ತಕ್ಕೂ ಹೆಚ್ಚು ಮಕ್ಕಳಿಗೆ ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಏಳು ಮೂರ್ಲ ಇಪ್ಪತ್ತೊಂದು ಸಾವಿರ ಅಂದ್ರೆ ಎರಡು ಲಕ್ಷ ಹತ್ತು ಸಾವಿರ ಅವ್ನಿಗೆ ಬರ್ತಾ ಇದೆ ತಿಂಗಳಿಗೆ. ಇವ್ರು ಕೊಟ್ಟಿದ್ದು ವರ್ಷಕ್ಕೆ ಬರೀ ಐವತ್ತು ಸಾವಿರಕ್ಕೆ ಬಾಡಿಗೆಗೆ. ಇಲ್ಲಿವರೆಗೆ ಯಾರೂ ಕೆಲಸ ಮಾಡಿರ್ಲಿಲ್ಲ. ಈ ಅದೇ ಶುಗರ್ ಫ್ಯಾಕ್ಟ್ರಿನ ವಹಿಸಿದ್ರಂತೆ ಮೂರು ಎಕರೆ ಸಮೇತ, ಅದೆಷ್ಟು ವಹಿಸಿದ್ರು ಇನ್ನೂ ಗೊತ್ತಿಲ್ಲ ನನಗೆ.
ಕಲ್ಯಾಣ ಮಂಟಪ.
ಕಲ್ಯಾಣ ಮಂಟಪ ಅಂತ. ನೀವು ಇವೆಲ್ಲ ನಡ್ಸಕ್ಕಾಗ್ತದೆ, ನಿಮ್ನ ಯಾರು ಚೇರ್ಮನ್ ಆಗಿ ಬನ್ನಿ ಅಂದವರು? ಮತ್ತು ಸರ್ಕಾರದ ಆಸ್ತಿನ ಸರ್ಕಾರ ಕೇಳಿದ ವಯಸ್ಸಕ್ಕೆ ನಿಮ್ಗೆ ಅಧಿಕಾರ ಕೊಟ್ಟವ್ರು ಯಾರು? ನೀವು ಆಡಳಿತ ಮಂಡಳಿಗೆ ಅಧಿಕಾರ ಎಲ್ಲಿದೆ? ನೀವು ಕಪ್ ತರಿಸೋದು ನುರ್ಸೋದು ಅಷ್ಟೇ, ಉಳಿಕೆ ಅಧಿಕಾರ ನಿಮ್ಗಿಲ್ಲ ಅನ್ನೋದು ನೀವು ಅರ್ಥ ಮಾಡ್ಕೋಬೇಕಲ್ಲ. ಹಾಗಾಗಿ ಇವರ ಈ ಕಮಿಷನ್ ದಂಧೆ ಏನಿದೆ ಅಥವಾ ಕಿಕ್ ಬ್ಯಾಕ್ ದಂಧೆ ಏನಿದೆ ಅದರ ವಿರುದ್ಧ ಮತ್ತು ಈ ಅಧ್ಯಕ್ಷರ ಪದವಿ ಜೊತೆಗೆ ಹೋರಾಟ ಮಾಡಬೇಕಾಗ್ತದೆ. ನಿಮ್ಮ ಕೈಲಿ ಆಗ್ಲಿಲ್ವಾ ರಾಜೀನಾಮೆ ಕೊಡ್ಬಿಡಿ ನೀವು, ನಾವು ನಡೆಸ್ತೀವಿ. ನಾವು ಹೊರಗಡೆ ಇದ್ಕೊಂಡೇ ಈ ಹಳೆ ವಿದ್ಯಾರ್ಥಿಗಳಲ್ಲಿದ್ದಾರೆ ತಾನೆ, ನಾವು ಹೊರಗಡೆ ಇದ್ಕೊಂಡೇ ಏನೆಲ್ಲ ಬೇಕು ಸಹಾಯ ಮಾಡ್ತೀವಿ.
ಸರ್, ಬಿ ಬಿ ಒ ಅವರು ಶಾಲೆ ಮುಚ್ಚಿ ಅಂದ್ಬಿಟ್ಟು ನೋಟಿಸ್ ಏನಾದ್ರು ಕೊಟ್ಟಿದ್ದಾರೆ?
ಎಂತೆಂಥ ಶಾಲೆಗಳು ಏನೇನು ನಡೀತಾ ಇದೆ ಕೇಳಿ ಬನ್ನಿ. ಯಾರು
ಬಿ ಒ ಅವರು
ಇಲ್ಲ, ಕೊಟ್ಟಿಲ್ಲ ಕೊಟ್ಟಿಲ್ಲ
ಇಲ್ಲ, ಕೊಟ್ಟಿಲ್ಲ, ಅದು ಕೊಟ್ಟಿಲ್ಲ, ಆ ಥರ
ಕೊಟ್ಟಿದ್ದಾರೆ
ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ನಾನು ಡಿ ಡಿ ಪಿ ಮಾತಾಡಿದ್ದೀನಿ.
ಜನರಲ್ ಜನರಲ್ ಆಗಿ ಸರ್ವ್ ಮಾಡಿದ್ದಾರೆ ಅಷ್ಟೇ. ಜನರಲ್ ಆಗಿ ಮಾಮೂಲಿ ವರ್ಷ ವರ್ಷ ಮಾಡ್ತಾರೆ.
ಎಲ್ಲಾ ಜಿಲ್ಲೆಗಳಲ್ಲಿ ಸ್ಟ್ರೆಂತ್ ಇಲ್ದವ್ರು ಮುಚ್ಚಿಂತ ಒಂದು ಸರ್ಕ್ಯುಲರ್ ಹಾಕ್ತಾರೆ ರಾಜ್ಯದ ಎಲ್ಲಾ ಶಾಲೆಗಳಿಗೆ, ಹಂಗ ಹಾಕಿದ್ದಾರೆ. ಇಲ್ಲಿ ಈ ಶಾಲೆ ನಾನು ಡಿ ಡಿ ಪಿ ಐಗೂ ಮಾತಾಡ್ತೀನಿ, ಬಿ ಒಗೂ ಮಾತಾಡ್ತೀನಿ. ಈಗ ಪಾಂಡವಪುರ ಬಿ ಒ ಎಂದು ರಿಪೋರ್ಟ್ ತೋರಿಸ್ಕೊಂಡಿದ್ದೀನಿ. ಈಗ maths teacher, craft teacher, physical education teacher, science teacher, social ಇಷ್ಟು ಜನನೇ ಈಗ ನಾಳೆ ನಾಡ್ರಲ್ಲಿ ಹಾಕೊಡ್ತಾ ಇದ್ದಾರೆ. ಹೆಚ್ಚುವರಿ ಇರೋರನ್ನ ಸರ್ಕಾರದ ಅನುದಾನದವ್ರನ್ನ ಹಾಕೊಡ್ತಾರೆ.
ಪ್ರೌಢಶಾಲೆ, ಇದು ಪ್ರೌಢಶಾಲೆ
ಪ್ರೌಢಶಾಲೆ ಈಗ ವೈಂಡಪ್ ಆಗೋಯ್ತಲ್ಲ ಯದು ಶಾಲೆ ಏಡೆಡ್ ಸ್ಕೂಲು, ಆ ಟೀಚರ್ಸ್ ಈಗ ಹಾಕೊಡ್ತಾ ಇದ್ದಾರೆ. ಸಂಬಳ ಸರ್ಕಾರವೇ ಕೊಡ್ತದೆ, because this is aided school. ನೀವೇನಾದ್ರೂ ಇನ್ನೊಂದು ಸಂಸ್ಥೆ ವಹಿಸ್ಬಿಟ್ರೆ ಸರ್ಕಾರ ಅನುದಾನ ಕೊಡೋದು ನಿಲ್ಲಿಸ್ಬಿಡ್ತದೆ.
ಎಷ್ಟು ಅನುದಾನ ಬರ್ತಾ ಇದೆ?